ಹರ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಯಾವ ಸದ್ಗುರುಗಳ ಚರಣವನ್ನು ಹೃದಯಾರ ಮಂದಿರದಲ್ಲಿ ಸ್ಮರಿಸಿಕೊಂಡು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢಪ್ಪನವರನ್ನು, ಅವರ ಕರಕಮಲ ಸಂಜಾತರಾದ ಮೌನಯೋಗಿ ಗುರುನಾಥರಿಗೂ ಆರೂಢರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ಕೆ ಕಾರಣಭೂತಳಾಗಿರುವ ಯಾವ ಜಗನ್ಮಾತೆ ಜಗಜ್ಜನನಿ ಆದಿಶಕ್ತಿ ಪಾದಕ್ಕೂ ದಂಡವತ್ತ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಇಲ್ಲಿ ನೆರೆದಿರುವ ಎಲ್ಲ ಶರಣು ತಂದೆ ತಾಯಿಗಳಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಶಿವಸ್ವರೂಪಿಗಳೇ, ವಿಷಯದಲ್ಲಿ ಭಾಗಿಗಳಾಗೋಣ. ವಿಷಯ ಯಾವುದು ಅಂತ ಕೇಳಿದರೆ, ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ಯಾನ. ಅದೊಂದು ಶ್ಲೋಕವನ್ನು ಆಧಾರವಾಗಿಟ್ಟುಕೊಂಡು ಮಾತನಾಡುತ್ತಾ ಬಂದಿದ್ದೇವೆ. ಆತ್ಮೀಯರೇ, ಪರಮಾತ್ಮ ಗೀತೆಯಲ್ಲಿ ಏನು ಹೇಳ ಹೇಳ್ಯಾನು ಅಂತ ಕೇಳಿದ್ರೆ, ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಮಿದಮುತ್ತಮಂ ಪ್ರತ್ಯಕ್ಷವಹಗಮ್ಯಂ ಧರ್ಮಂ ಸುಸುಖಂ ಕರ್ತುಮವ್ಯಯಂ. ಅರ್ಜುನ, ಈ ವಿದ್ಯಾ ಯಾವುದು ಐತೆ ಅಂತ ಕೇಳಿದ್ರೆ ರಾಜನ ರಾಜ ವಿದ್ಯೆ ಐತಿದು. ರಾಜರಿರ್ತಾರಲ್ಲ, ಅವ್ರಿಗೀತ ಮೇಲವಾದ ಮಹಾರಾಜನ ವಿದ್ಯೆ ಇದು. ಈ ವಿದ್ಯೆ ಹೆಂಗೈತಿ? ರಾಜನ ರಾಜ ಮಹಾ ರಾಜನ ವಿದ್ಯೆ ಇದು. ಇದು ತಿಳಿಯಲು ಬಹು ಅವಿನಾಶವಾಗಿರುತ್ತದೆ, ಗೌಪ್ಯವಾಗಿರುತ್ತದೆ. ತಿಳಿಯಾಕ ಬಹಳ ಅವಿನಾಶ ಐತಿ. ಇದು ಗುಪ್ತವಾಗಿರ್ತಕ್ಕಂಥ ವಿದ್ಯೆ ಐತಿ. ಪರಮಾತ್ಮ ಗೀತೆಯಲ್ಲಿ ಹೇಳಿಕೊಂಡು ಬಂದಾನ ಪುಣ್ಯಾತ್ಮರೇ. ಆದರೆ ಈ ವಿದ್ಯಾ ಕಣ್ಣಿಗೆ ಕಾಣಂಗಿಲ್ಲ. ಕಣ್ಣಿಗೆ ಕಾಣಿಸ್ತದನಂತ ಕೇಳಿದ್ರೆ ಕಾಣಂಗಿಲ್ಲ. ಯಾಕೆ? ಪಾರಮಾರ್ಥಿಕ ಸತ್ತ ಐತಿ ಇಲ್ಲಿ. ಮೂರು ಸತ್ತಾಗಳದಾವ್ರಿ: ಪ್ರಾತಿಭಾಷಿಕ ಸತ್ತ, ವ್ಯವಹಾರಿಕ ಸತ್ತ, ಪಾರಮಾರ್ಥಿಕ ಸತ್ತ. ವ್ಯವಹಾರಿಕ ಸತ್ತ ಏನು ಮಾಡ್ತದ ಅಂತ ಕೇಳಿದ್ರೆ ಕಣ್ಣಿಗೆ ಕಾಣಿಸ್ತೈತಿ ಅದು. ವ್ಯವಹಾರಿಕ ಸತ್ತ ಕಣ್ಣಿಗೆ ಕಾಣಿಸ್ತೈತಿ. ಇದು ಇದು ಮರಿ ಆಕ್ಕತ್ತದ, ಅಡಗ್ತೈತಿ. ಅದು ಹುಟ್ಟಿದ ಹೆಂಗೆ ಸಾಯ್ತದನೋ ಅದರಂತೆ ಈ ವ್ಯವಹಾರಿಕ ಸತ್ತ ಸುಳ್ಳಾಕತ್ತದ. ಯಾಕೆ ಸುಳ್ಳಾಕತ್ರಿ? ಅವಾಗೆಲ್ಲ ಇದ್ದದ್ದು ಅಂತ ಕೇಳಿದ್ರೆ ಇದು ತೋರಿ ಅಡಗುದು. ಈ ಸತ್ತ ತೋರ್ತತಿ, ಅಡಗ್ತತಿದ. ಮತ್ತು ನಿತ್ಯವಾಗಿರುವಂಥದ್ದು ಯಾವುದ್ರಿ? ಇದೆ ನೋಡಿ, ಪಾರಮಾರ್ಥಿಕ ಸತ್ಯ. ಇದು ತೋರಂಗಿಲ್ಲ, ಯಾವಾಗಲಾದರೂ ಇದ್ದದ್ದನ ಇದು. ಕಣ್ಣಿಗೆ ಕಾಣಿಸಂಗಿಲ್ಲ, ಯಾವಾಗಿದ್ರೂ ಇದು ಇದ್ದದ್ದನ. ಇದು ಪಾರಮಾರ್ಥಿಕ ಸತ್ತ ಅಂತ ಹೇಳ್ಕೊಂಡು ಬಂದಾರ ಮೂರು ಸತ್ತಾಗಳನ್ನು. ಪುಣ್ಯಾತ್ಮರಿಗೆ ಕಣ್ಣಿಗೆ ಕಾಣಂಗಿಲ್ಲ, ಗುಪ್ತವಾಗಿರತಕ್ಕಂಥ ಇದು ಶ್ರೇಷ್ಠವಾದಂಥ ವಿದ್ಯಾ ಹೇಳಿ ಅರ್ಜುನಿಗೆ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಹೇಳ್ಯಾನ. ಅದಕ್ಕಾಗಿ ಈ ವಿದ್ಯಾ ನಾವೆಷ್ಟು ವಿದ್ಯಾಗಳು ಕಲ್ತದ್ವಿ ರೀ? ನಮಗೆ ಯಾವ ವಿದ್ಯಾನೂ ಬರಂಗಿಲ್ಲ. ಬರ್ತೈತಂದ್ರು ಎಷ್ಟದಾವ ವಿದ್ಯಾಗಳು ಅಂತ ಕೇಳಿದ್ರೆ ಅರವತ್ತ್ನಾಲ್ಕು ವಿದ್ಯಾಗಳದ ಪುಣ್ಯಾತ್ಮರೇ. ಅರವತ್ತ್ನಾಲ್ಕು ವಿದ್ಯಾದ ಒಳಗೆ ಅರವತ್ತ ಮೂರವನ್ನ ವಿದ್ಯೆ ಬಲ್ಲಿರತಕ್ಕಂಥ ನಾರದ ಮಹರ್ಷಿಗಳು.
ಅವ್ರು ಏನು ಮಾಡ್ತಿದ್ರು ಅಂತ ಕೇಳಿದ್ರೆ, ಪರಮಾತ್ಮನಂತೇಳಿ ಕೈಲಾಸಕ್ಕೆ ಕುಂಡ್ರಾಕ ಹೊಕ್ಕಿದ್ರು. ಹೋದಾಗ ಕುತ್ತ ಎದ್ದು ಬರ್ತಿದ್ರು. ಆಗ ಪಾರ್ವತಮ್ಮ ಏನು ಮಾಡಿದ್ಲು ಅಂತ ಕೇಳಿದ್ರೆ, ಆ ನಾರದ ಮಹರ್ಷಿಗಳು ಹೋದ್ರುಪ್ಲೆ, ಎದ್ದು ಹೋದ್ರುಪ್ಲೆ ಆ ನೆಲವನ್ನು, ಕುತ್ತದ ನೆಲವನ್ನು ಸಾರಿಸಿ ರಂಗೋಲಿ ಹಾಕಿದ್ದಳ್ರಿ. ಒಂದು ದಿನ ಹೋತು, ಎರಡು ದಿನ ಹೋತು, ದಿವಸ ನೋಡಾಕತ್ತಿದ್ರು ನಾರದರು. ಒಂದು ದಿನ ಕೇಳಿದ್ರು, ಯಪ್ಪ ನಾ ಎದ್ದು ಹೋದ್ರುಪ್ಲೆ ಅವ್ವ ಯಾಕೆ ನೆಲ ಸಾರಿಸ್ತಾಳ, ರಂಗೋಲಿ ಹಾಕ್ಕಾಳ ಅತ್ತ ಕೇಳಿದಾಗ, ನೋಡಪ್ಪ ನೀ ಮೈಲಿಗೆದಿ, ನೀ ಮೈಲಿಗೆ ಅದಿ ಅಂದ್ಗಳೇನ ಅದಕ್ಕೆ ಅದು ಮೈಲಾಗಿರ್ತತಿ, ಅದು ಸಾರಿಸಿ ರಂಗೋಲಿ ಹಾಕ್ಕಳ ಅಂತ ಹೇಳಿದ್ರು ಪರಮಾತ್ಮ. ನಾ ಮೈಲಿಗೆ ಹೆಂಗದನು ನೋಡಪ್ಪ, ನೀನು ಗುರುವಿನ ಮಾಡಿಕೊಂಡಿಲ್ಲ, ಬ್ರಹ್ಮವಿದ್ಯೆಯನ್ನು ಪಡೆದಿಲ್ಲ. ಇಪ್ಪ ಅರವತ್ತ ನಾಲ್ಕು ವಿದ್ಯೆಯನ್ನು ನಾನು ಸಂಪಾದನೆ ಮಾಡೇನಿಲ್ಲ, ನೀ ಅರವತ್ತ ನಾಲ್ಕು ಮಾಡಿರ್ಬೇಕಪ್ಪ. ಆದರೆ ಅರವತ್ತ ನಾಲ್ಕನೇ ವಿದ್ಯೆ ಐತಿ, ಒಂದು ಬ್ರಹ್ಮವಿದ್ಯೆ ಅನ್ನತಕ್ಕಂಥದ್ದು ಕಣ್ಣಿಗೆ ಕಾಣಿಸಲದಂಥ ವಿದ್ಯೆ ಐತಿ, ಅದನ್ನು ನೀ ಪಡೆದಿಲ್ಲ, ಅದಕ್ಕೆ ನೀ ಮೈಲಿಗೆದಿ ಹೇಳಿದಾಗ ಎಲ್ಲಿ ಹೋಗ್ಲಿಯಪ್ಪ ಅಂದ. ಸನ್ನತ್ ಕುಮಾರ ಗುರುಗಳದಾರ, ಅವ್ರ ಹತ್ತೇಲಿ ಹೋಗಿ ಆ ವಿದ್ಯಾವನ್ನು ಪಡ್ಕೊಂಡ ಬಾರಪ್ಪ ಹೇಳಿದ ಪರಮಾತ್ಮ. ಹೇಳಿದಾಗ ನಾರದರು ಎಲ್ಲಿ ಹೋದ್ರಂದ್ರೆ ಸನ್ನತ್ ಕುಮಾರ ಗುರುಗಳಂತೇಳಿ ಹೋದರು. ಹೋದರು. ಅವರು ಹೋಗ್ಬಿಡ್ದು ಅಂದ್ರೆ ಶಿಂದಿ ಗೊಬ್ಬಿ ಒಂದು ತಗೊಂಡು ತಯಾರಾದ್ರು. ಅವರು ಶಿಂದಿಗಾರ ಶಿಂದಿಯನ್ನು ತೆಗಿತಿದ್ರು, ಅವ್ರ ಕಾಯಕದು. ಆವಾಗ ನಾರದ ಮಹರ್ಷಿಗಳೇನು ಮಾಡಿದರು, ಅಲ್ಲ ನಾನು ಬ್ರಾಹ್ಮಣ, ಹ್ಞೂ ನಾ ಬ್ರಾಹ್ಮಣ, ಆದ್ರೆ ಇವರು ಶಿಂದಿಗಾರವರು, ಇದೇನು ಗೊತ್ತಪ್ಪ ಅಂದ್ರೆ ಅವರು ಕೂತ್ರ ಅವರು ಬರುತ್ತನ ಕೂತ್ರು. ಕೂತ ಕೆರಿಂದ ಆಮೇಲೆ ಉಪದೇಶವನ್ನು ತಗೊಂಡು ಬಂದರು. ಉಪದೇಶವನ್ನು ತಗೊಂಡ ಪರಮಾತ್ಮನಂತೇಳಿ ಬಂದರು ನಾರದ ಮಹರ್ಷಿಗಳ. ಬಂದು ಹೇಳಿದರು, ಯಪ್ಪ ಅಂದ್ರೆ ಅವರು ಅವರು ಶಿಂದಿಗಾರದಾರಲ್ಲ, ನಾವು ಬ್ರಾಹ್ಮಣರು, ಇದು ಹೆಂಗೆ ಅತ್ತ ಕೇಳಿದ ಪರಮಾತ್ಮ ನನ್ನ ಸಂಶಯ ಬಂದತ್ತಿದು, ಹೆಂಗೆ ಮಾಡಲಿ?
ನೋಡಪ್ಪ, ನೀ ಸ ಗುರುವಿನ ಮೇಲೆ ಸಂಶಯ ಜರ್ ಕರತ ಮಾಡಿದ್ದಾದ್ರೆ ನೀ ಇನ್ನು ಎಂಬತ್ನಾಲ್ಕು ಲಕ್ಷ ಯೋನಿ ತಿರುಗಿ ಬರಬೇಕಾಕ್ಕತಿ, ತಿರುಗಿ ಬರೋಗತ್ತ ಹೇಳ್ಬಿಟ್ಟು ಪರಮಾತ್ಮ. ಗುರುವಿನ ಮೇಲೆ ಅವಾಗ ಸಂಶಯ ಪಟ್ಟದ ಅಂದ್ಗಳೇನ ಅವ ಜ್ಞಾನಿ ಹೆಂಗಾರ ಇರಲಿ, ಹ್ಞೂ ಜ್ಞಾನಿಯು ಹ್ಯಾಗಿದ್ದರೂ ಚಂದ, ಹ್ಞೂ ಮಂಚದೋಳು ಎರಗಿದರು ಚಂದ, ಮನೆಯೊಳಗಿದ್ದರೂ ಚಂದ, ಅವ ಹೆಂಗೆ ಮಾಡಿದ್ರನ ಚಂದ ಜ್ಞಾನಿ ಇದ್ದವ. ಆದದನ್ನು ತಿಳಿಲಿಲ್ಲ ನಾರದರು. ಜಾತಿಯನ್ನು ನೋಡಿದರು. ಈ ಸಂಶಯವಾಗ ಬಂದ ತೆತಿಲ ಎಂಬತ್ನಾಲ್ಕು ಲಕ್ಷ ಯೋನಿಯನ್ನು ತಿರುಗಿ ಬರೋಗು ಅಂತ ಹೇಳಿಬಿಟ್ರು. ಅವಾಗ ಓಡ್ಕೋತ ಬಂದ, ಮತ್ತೆ ಗುರುಗಳ ತಲೆ ನಮಸ್ಕಾರ ಮಾಡಿದರು. ಯಪ್ಪ ಅಂದರು, ನಿಮ್ಮ ಮ್ಯಾಲೆ ನಾ ಸಂಶಯ ಪಟ್ಟೇನ್ರಿ, ಪಟ್ಟದಕ್ಕಾಗಿ ಪರಮಾತ್ಮ ನನಗೆ ಇನ್ನು ಎಂಬತ್ನಾಲ್ಕು ಲಕ್ಷ ಯೋನಿ ತಿರುಗಿ ಬರೋ ನಿನ್ನ ಗುರುವಿನ ಮೇಲೆ ಯಾವಾಗ ನೀ ಸಂಶಯ ಪಟ್ಟಿ ಅಂದ ಬಳಿಕ ನೀನು ಎಂಬತ್ನಾಲ್ಕು ಲಕ್ಷ ಯೋನಿ ತಿರುಗಿ ಬರೋಗು ಅಂಥೇಳಿ ನನಗೆ ಶಾಪ ಕೊಟ್ಟಾರ, ಹೆಂಗೆ ಮಾಡೋದು ಕೇಳಿದ್ರಿ. ಕೇಳಿದಗಳೇನ, ಅಲ್ಲ ನಮ್ಮಪ್ಪನ ಮೇಲೆ ನಾ ಸಂಶಯ ಪಟ್ರೆ ನಿಮ್ಮಪ್ಪನ ಗಂಟೆ ಏನು ಹೋತು, ನೀ ಕೇಳಬೇಕಾಗಿತ್ತಲ್ಲ ಪರಮಾತ್ಮನತ್ತ ಕೇಳಿದ್ರು ಗುರುಗಳು. ಗುರುಗಳು ಎಂಥ ಉದಾರಿ ಮನಸ್ಸು, ಎಂಥ ಕರುಣಾಗುಣ ಪುಣ್ಯಾತ್ಮರೇ. ಮಳಲನ್ನು ಹರಿವಿದರು. ಮಳಲಂತಂದ್ರೆ ಉಸುಕ, ನಮ್ಮ ಕಡೆ ಉಸುಕತ್ತೀವಿ ನಾವು. ಆದ್ರೆ ಉಸುಕನ್ನು ಹರಿವಿ ಹಿಂಗೆ ಎಂಬತ್ತು ಪೂರ್ವಕ್ಕೆ ಪಶ್ಚಿಮಕ್ಕೆ ಎಂಬತ್ತ ನಾಲ್ಕು ಲಕ್ಷ ಯೋನಿ ತಿರುಗಿ ಬರೆದ್ರು. ಈ ಉತ್ತರಕ್ಕೆ ದಕ್ಷಿಣಕ್ಕೆ ಎಂಬತ್ನಾಲ್ಕು ಲಕ್ಷ ಯೋನಿ ಬರೆದ್ರು. ನೋಡಪ್ಪ, ಉತ್ತರದಿಂದ ದಕ್ಷಿಣಕ್ಕೊಮ್ಮೆ ಉಳ್ಳು, ಪಶ್ಚಿಮದಿಂದ ಪೂರ್ವಕ್ಕೊಮ್ಮೆ ಉಳು ಉಳ್ಳು, ಎಂಬತ್ನಾಲ್ಕು ಲಕ್ಷ ಯೋನಿ ತಿರುಗಿ ಬಣ್ಣ ಹೇಳೋ ಪರಮಾತ್ಮಗತ್ತ ಹೇಳಿದ್ರು. ಗುರು ಎಂಥವು ನೋಡ್ರಿ. ಈ ಗುಪ್ತ ವಿದ್ಯೆಯನ್ನು ಕೊಡತಕ್ಕಂಥ ಸದ್ಗುರುನಾಥ, ಅವನ ಕರುಣೆ ಎಂಥದ್ದು. ಆಗ ಹೋದ್ರೆ ನಾರದರು, ಯಪ್ಪ ಎಂಬತ್ನಾಲ್ಕು ಲಕ್ಷ ಯೋನಿ ತಿರುಗಿ ಬನ್ನಿ ಅಂತ ಹೇಳ್ರು ಅವ್ರು. ಅದಕ್ಕೆ ಗುರು ಶ್ರೇಷ್ಠಪ್ಪ. ಹ್ಞೂ ಗುರು ಶ್ರೇಷ್ಠದಾನ. ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿಕೊಂಡು ಬಂದಾರ. ಅದಕ್ಕಾಗಿ ಈ ವಿದ್ಯೆಯನ್ನು ಎಲ್ಲ ವಿದ್ಯೆಗಳಕ್ಕಿಂತಲೂ ಮೇಲಾದ ವಿದ್ಯೆ ಇದು.
ಏನು ಕಲಿತೊಡೆ ದೇನು ಯತ್ನದಿ, ಏನು ಮಾಡಿದೊಡೇನು ಸರ್ವವ, ಕಾನನ ಬೆಳದಿಂಗಳಂತದಿ ವ್ಯರ್ಥವಾಗಿಹುದು. ಸ್ವಾನುಭವ ಸುಜ್ಞಾನವಿಲ್ಲದೆ ಮಾನವನು ಶ್ವಾನಸೋಕರನಂತೆ ಹೊಟ್ಟೆ ಹೊರೆದುಕೊಂಡಿರಲು. ಯಾವ ವಿದ್ಯಾ ಕಲಿತು ಏನು ಮಾಡುದ? ಹೊಟ್ಟಿಗಾಗಿ ಏನ ಬಟ್ಟಿಗಾಗಿ? ಯಾವ ವಿದ್ಯೆಗಳ ಕಲಿತ್ರೂ ಹೊಟ್ಟಿಗಾಗೇನ ಮಾಡೋದಕ್ಕದ. ಪುಣ್ಯಾತ್ಮರೇ, ಈ ಬ್ರಹ್ಮವಿದ್ಯಾ ಅನ್ನತಕ್ಕಂಥದ್ದು ಶ್ರೇಷ್ಠವಾದಂಥ ವಿದ್ಯಾ ಇದು. ಅದಕ್ಕೆ ರಾಜನ ರಾಜ ಅಂತ ಹೇಳ್ಯಾನ ಪರಮಾತ್ಮ. ರಾಜವಿದ್ಯಾ ರಾಜಗುಹ್ಯಂ, ರಾಜನ ರಾಜವಿದು ವಿದ್ಯಾ. ಮಹಾರಾಜ ಮಹಾರಾಜ ಸಿಂಹಾಸನ ಮೇಲೆಲ್ಲ ಕೂತಿರ್ತಾನ, ದೊಡ್ಡ ರಾಜಕೀರ್ತೈತಿ. ಈ ಮಹಾತ್ಮರ ಏನು ಮಾಡ್ತಾರ, ಜೋಳಿಗೆ ತಗೊಂಡ ಮಂದಿ ಕೊಟ್ಟದ್ದನ ಇವ್ರದ್ದು ಸ್ವಂತ ಇರಂಗಿಲ್ಲ, ಮಂದಿ ಕೊಟ್ಟದ್ದನ ಊಟ ಮಾಡಿ, ಮಂದಿ ದಕ್ಷಿಣ ಕೊಟ್ಟದ್ದನ ಮಠ ಕಟ್ಟಿಸಿ ಜೋಳಿಗೆ ಹಾಕೋತಾರ, ಮಹಾತ್ಮರನಿಸ್ಕೋತಾರೆ ಇವರು. ಎದರ ಸಲುವಾಗಿ? ಈ ಬ್ರಹ್ಮವಿದ್ಯಾ ಸಲುವಾಗಿ. ಈ ಬ್ರಹ್ಮವಿದ್ಯಾ ಸಂಪಾದನೆ ಮಾಡಿಕೊಂಡು ತಾನ್ಯಾರೆಂಬುದನ್ನು ತಿಳಿದು ತಿಳ್ಕೊಂಡ ಕೇರಿಂದ ಈ ವಿದ್ಯೆಯನ್ನು ಸಂಪಾದನೆ ಮಾಡಿ ಜೋಳಿಗೆಯನ್ನು ಹಾಕಿ ಭಿಕ್ಷೆಯನ್ನು ಬೇಡಿ ಪ್ರಸಾದ ಮಾಡ್ತಾರೆ ಪುಣ್ಯಾತ್ಮರೇ. ಯಾರು? ಆದಿಶಂಕರಾಚಾರ್ಯರು ಅದ್ವೈತ ವಿದ್ಯೆಯನ್ನು ಕಲಿತ ಬ್ರಹ್ಮವಿದ್ಯಾಕ್ಕಾಗಿ ಸುಳ್ಳು ಹೇಳಿದರು ತಾಯಿಗೆ. ಸುಳ್ಳು ಯವ್ವ, ಮೇನ್ ಹಿಡ್ದತ್ತೆ, ಮೊಸಳು ಹಿಡ್ದತ್ತೆ ನನಗೆ. ಬಟ್ಟೆ ಒಗ್ಯಾಕೆ ಹೋಗಿದ್ಲ ತಾಯಿ, ಸ್ನಾನಕ್ಕೆ ಹೋಗಿದ್ರು ಆದಿಶಂಕರಾಚಾರ್ಯರು. ಯಾಕೆ ಸನ್ಯಾಸಿ ಆಗಬೇಕನ್ನು ಅವರ ಶಂಕರನೇ ಅವತರಿಸಿದ ನನಗೆ ಶಂಕರಾಚಾರ್ಯರಾಗಿ ಬಂದಿದ್ದರು. ಪಂಕವನ್ನು ತೊಳೆದೆಲ್ಲ ಮನುಷ್ಯನ ಬಿಂಕವನ್ನು ಬಿಡಿಸಿ ಕೆಂಕರ ಪಾವನ ಮಾಡುತ್ತಾ ಶಂಕೆ ಇಲ್ಲದ ಪದದೊಳಿಟ್ಟರು. ಕಲಿಯುಗದಲ್ಲಿ ಗುರುವಾಗಿ ಬಂದಿದ್ದರು ಆದಿಶಂಕರಾಚಾರ್ಯರು. ಅದಕ್ಕಾಗೆ ತಾಯಿಗೆ ಹೇಳ್ತಾರೆ, ಅಮ್ಮ ನಾ ಎಲ್ಲ ಸ್ನಾನ ಮಾಡಿ ಮ್ಯಾಲೆ ಬರ್ಬೇಕತ್ತನು, ಈ ಮೊಸಳೆ ಒಂದು ಹಿಡ್ದೈತ್ ನಂದ, ಬಿಡವಲ್ತು ನನ್ನ ಕಾಲ. ಯಪ್ಪ ಏನು ಮಾಡ್ರಿ ಬಿಡ್ತೈತೋ ನನ್ನ ಮಗನ, ತಾಯಿ ಕಳ್ಳರ್ಲ್ಯಾ, ತಾಯಿ ಕಳ್ಳ ಹೆಂಗೆ ಮಾಡಲಿ ಅಂದ್ಲಕ್ಕಿ. ಯವ್ವ ಒಂದು ಮಾತು ಹೇಳಾಕ್ತೈತಿ ನನಗದ. ಏನು ಹೇಳಾಕತ್ತೈತೋ ಯಪ್ಪ, ನೀ ಸನ್ಯಾಸಿ ಅಕ್ಕನಂದ್ರೆ ಬಿಡತ್ನತತಿ ಅದು.
ನೀ ಸನ್ಯಾಸಿ ಅಕ್ಕನಂದೆ ಅಂದ್ರೆ ನಾ ಈ ಸದ್ಯ ಕಾಲು ಬಿಡ್ತನತ್ತತಿ. ಓ ಹೆಂಗೆ ಮಾಡಲಿ ಅಂದ್ಲು. ಇರ್ಲಿಕ್ಕ ನುಂಗತ್ನತ್ತತಿ. ಸನ್ಯಾಸಿ ಆಗೋದು ಬೇಡ ಅಂತೇಳಿ ತಾಯಿ ಒಬ್ಬರು ಯಾರಾಗಲಿ ಹೆಂಗರಿ, ತಾಯಿ ತಂದೆ ತಾಯಿ ಒಬ್ಬ ಮಗ ಇದ್ದಂದ್ರೆ ಜರ್ಕರ್ ತಾವು ಸನ್ಯಾಸಿ ಅಕ್ಕನಂದ್ರೆ, ಈಗಿನವ್ರು ಯಾರು ಅಕ್ಕನಂತಾರೆ ಬಿಡ್ಕರೆ, ಅಕ್ಕನಂದ್ರೆ ಏನಂತಾರೆ, ಓಯ್ಯಪ್ಪ ನಮಗೆ ದೀಪ ಬೇಕಾಗಿಲ್ಲನ ಮುಂದೆ ಬೇಡಪ್ಪ, ಮಕ್ಕಳಾಡಿ ಒಂದು ನಾಲ್ಕು ಇಂತಿನ ಮಾಡ್ಕೊಂಡು ಅತಿವ್ರಿ ನಾವು ಮಕ್ಕಳಿಗೆ. ಹಂಗೆ ಆ ಆರಂಭಾದೇವಿ ಏನು ಮಾಡಿದ್ಲು, ಯಪ್ಪ ಏನು ಮಾಡಿದ್ರೆ ಬಿಡ್ತತಿ, ಯವ್ವ ಸನ್ಯಾಸಿ ಆದ್ರೆ ಬಿಡ್ತನತ್ತತಿ ಕಾಲ, ಇರ್ಲಿಕ್ಕ ನುಂಗತ್ನತ್ತತೆ, ಯಪ್ಪ ಸನ್ಯಾಸಿ ಅಕ್ಕನತ್ ಹೇಳಿಬಿಡಂದ್ಲು. ಹಾಂ ಹೇಳಿನವ ಅಂದ, ಕಾಲು ಬಿಡ್ತಂದ ಬಂದ ಮ್ಯಾಲ. ಎದಕ್ಕಾಗಿ ಈ ಗುಪ್ತವಿದ್ಯೆಯನ್ನು ಈ ಜಗತ್ತಿಗೆ ತೋರಿಸಲಿಕ್ಕೆ, ಈ ಗುಪ್ತವಾಗಿರತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲೇ ಬರದಾನಲ್ಲ, ಈ ಗೌಪ್ಯವಾಗಿರತಕ್ಕಂಥ ವಿದ್ಯೆಯನ್ನು ಜಗತ್ತಿನ ಜನರಿಗೆ ತೋರಿಸುವ ಸಲುವಾಗಿ ಆದಿಶಂಕರಾಚಾರ್ಯರು ಸನ್ಯಾಸಿಯಾದರ ಪುಣ್ಯಾತ್ಮರೇ ಸನ್ಯಾಸಿಯಾದರು. ನಾವು ಹತ್ತು ಮಕ್ಕಳಿದ್ರೆ ನಾಲ್ಕು ಮಕ್ಕಳಿದ್ರೆ ಒಬ್ರಾರ ಹೋಗ್ರಿಯಪ್ಪ ವಿದ್ಯಾಕ್ಕಲ್ ಹೋಗ್ರಿ ಸನ್ಯಾಸಿ ಆಗ್ರತ್ ಒಬ್ರರ ಅತೀವ ಇನ್ನು ನಾವು ಮನ್ಯಾಗ ಅನ್ನೋದಿಲ್ಲ. ಸನ್ಯಾಸಿ ಅಂದ್ರೆ ಬೇಡ, ಮಠಕ್ಕೆ ಹೋಗೋದು ಬೇಡ. ಯಾಕ ಮಠಕ್ಕೆ ಹೋಗಂಗಿಲ್ಲ, ಅದೊಂದು ಪ್ರಶ್ನೆ ಐತಿ. ಮಠಕ್ಕೆ ಹೋದ್ರೆ ಏನು ಹೇಳೋದೈತಿ? ಎಲ್ಲ ಮಹಾತ್ಮರು ಹಂಗಿರ್ತಾರ, ಪುಣ್ಯಾತ್ಮರೇ. ಸನ್ಯಾಸಿ ಆಗಂಗಿಲ್ಲ, ಕಟ್ಟಪ್ಪಣೆ. ಒಬ್ಬೊಬ್ಬರ ಹೆಣ್ಮಕ್ಳು ಮಠಕ್ಕೆ ಹೋಗಂಗಿಲ್ಲ. ಮಠಕ್ಕೆ ಹೋದ್ರೆ ಬಗೆನ ಹರಿತ. ನಮ್ಮ ರಾಜರು ನನಗೆ ತಾ ಸಾಯಿದು ಒಂದು ವರ್ಷ ಐತಿ ಗೊತ್ತಾಗಿತ್ತು ಯಾಂಬಲ್ಲ ನನ್ನ ಮಹಾರಾಜರಿಗೆ. ಏನು ಮಾಡಿದ್ರಂದ್ರೆ ಬಿಳಿ ಪರ್ಕಾರ ಕಿಶ್ಯಾಗ ಹಾಕೊಂಬಂದಿದ್ರು, ತಗೊಂಡು ತಗೊಂಡ ಕಿಶ್ಯಾಗ ಹಾಕೊಂಬಂದಿದ್ರು ಅದನ್ನು. ಇದನ್ನು ತಗೋ ಅಜ್ಜಾರ ಕಾವಿ ಎತ್ತರ, ಈ ತುಗ ಬಿಳಿ ಪರ್ಕಾರ ನೀ ಇದೊಂದು ತುಗ ಎಲ್ಲಿಟ್ಟುಕೊಂಡಿದ್ರು ಒಂದು ಸಾವಿರ ರೂಪಾಯಿ ತುಗ ಇದನ್ನು, ನೀನು ಸನ್ಯಾಸಿ ಆಗಿಬಿಡ, ನಾಳೆ ರಾವಣ ರಾಮನವಮಿ ಐತಿ, ಉಗಾದಿ ಆದ್ರ ಪುಲೆ ಸನ್ಯಾಸಿ ಆಗಿಬಿಡತ್ ಹೇಳಿದರು. ಒಂದು ವರ್ಷ ಇತ್ತು ರೀ ಈ ಪ್ರಾಣ ಹೋಗೋದು, ಒಂದು ವರ್ಷ ಇತ್ತು. ನಾ ಇರ್ತೇನೆ ನಾಳೆ ಬರ್ದಿಲ್ಲ. ನನಗೆ ಅಪ್ಪಣೆ ಮಾಡಿದ್ರು ಸನ್ಯಾಸಿ ಆಗಿಬಿಡ್ ನೀ, ಇನ್ನು ಏನೈತಿದ್ರಾಗ ಸನ್ಯಾಸಿ ಆಗಿಬಿಡತ್ ಹೇಳಿ ನನಗೊಂದು ಪರಕಾರ ತಂದು ಕೊಟ್ರು ಅವರು, ಸಾವಿರ ರೂಪಾಯಿ ಕೊಟ್ಟರು. ಪುಣ್ಯಾತ್ಮರೇ, ಹೇಳಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಈ ವಿದ್ಯೆಯನ್ನು ಸಂಪಾದನೆ ಮಾಡಬೇಕಾದ್ರೆ ಹಂಗೆ ಬರ್ತೈತೇನು? ಬರುವುದಿಲ್ಲ. ಇದಕ್ಕೆ ಏನು ಬೇಕು? ಕಟ್ಟಿಗೆ ಸುಡಬೇಕಾದ್ರೆ ಏನು ಬೇಕಂತ ಕೇಳಿದ್ರೆ ಕಡ್ಡಿನ ಬೇಕು. ಅಂದಾಗ ಕಟ್ಟಿಗೆ ಸುಟ್ಟ ಬೆಂಕಿ ಹಾಕದ. ಹಂಗೆ ಇದಕ್ಕೆ ಗುರುನ ಬೇಕ ಈ ವಿದ್ಯಾಕ. ಗುರುವಿಲ್ಲರ ಇಲ್ಲಾರದ ಈ ವಿದ್ಯೆಯನ್ನು ಸಂಪಾದನೆ ಮಾಡ್ತನಂದ್ರೆ ಯಾವ ಅಪ್ಪಗೂ ತಿಳಿಯಂಗಿಲ್ಲ. ನಾ ಎಲ್ಲ ಕಲ್ತನೆ ಶಾನೆ ಅದನ್ನ ಅಂದ್ರೆ ಗುರುವಿನ ಮುಂದೆ ಯಾವುದೂ ಆಗೋದಿಲ್ಲ. ನೀ ಬೇಕಾದ ಕಲಿ, ಶಾಣೆ ಇರಬಹುದು, ಹೇಳ್ತಿರ್ಬೇಕು, ಹಾಡ್ತಿರ್ಬೇಕು, ಎಲ್ಲ ಮಾಡ್ತಿರ್ಬೇಕು ಖರೇ. ಆದ್ರೆ ಗುರು ಕೊಟ್ಟದ ವಿದ್ಯಾನೇನ ಬೇರೆ. ಯಾಕೆ ಹದಿನೆಂಟು ಅಕ್ಷೋಹಿಣಿಯಲ್ಲಿ ಪರಮಾತ್ಮ ಯಾರಿಗಾಗಿ? ಅರ್ಜುನಿಗಾಗಿ ಈ ವಿದ್ಯೆಯನ್ನು ರಣರಂಗದಲ್ಲಿ ಈ ವಿದ್ಯೆಯನ್ನು ಹೇಳ್ಯಾನ, ಗೌ ಗೌಪ್ಯವಾಗಿರತಕ್ಕಂಥ ವಿದ್ಯೆಯನ್ನು ಹೇಳ್ಯಾನ ಪರಮಾತ್ಮ. ಎಲ್ಲರೂ ತಿಳಿದ್ರೇನು ಈ ವಿದ್ಯೆ? ಎಲ್ಲರೂ ತಿಳಿದ್ರೇನಂತ ಕೇಳಿದ್ರೆ ಎಲ್ಲರೂ ತಿಳಿಲಿಲ್ಲ. ಅರ್ಜುನ ಒಬ್ಬ ಮಾತ್ರ ತಿಳಿದ. ಹುಣಸಿಯ ಗಿಡವೆಲ್ಲ ಹೂವಾಗೈತಿ, ಹೂವಾದದ್ದೆಲ್ಲ ಕಾಯಾಗ ಬಲ್ಲದೆ. ಹುಣಸಿ ಗಿಡ ಎಲ್ಲ ದೊಡ್ಡದದ, ಹೂವು ಬಿಟ್ಟದ, ಎಲ್ಲ ಕಾಯಕ್ಕೈತೇನು, ಎಲ್ಲ ಉಳಿತೈತೇನಂತ ಕೇಳಿದ್ರೆ ಇಲ್ಲ, ಉಳಿಯಂಗಿಲ್ಲ. ಅದಕ್ಕೆ ಹೇಳ್ಯಾನ, ಮನುಷ್ಯನಾಂ ಸಹಸ್ರೇಸು ಕಶ್ಚಿನ್ಮಾಂ ವೆತ್ತಿ ಸಿದ್ಧಯೇ ಯಥಾತಮಪಿ ಸಿದ್ಧಾನಾಂ. ಅರ್ಜುನ, ಸಾವಿರ ಮಂದಿ ಒಳಗ ಒಬ್ಬ ಮಾತ್ರ ನನ್ನ ತತ್ವವನ್ನು ತಿಳಿತಾನ, ಅವ ಮಹಾಜ್ಞಾನಿ ಆಗತಾನ, ಅವನಲ್ಲೇನ ಅದನಂದಾನ ಪರಮಾತ್ಮ. ಏನಂದಾನ? ಎಲ್ಲಿ ಜ್ಞಾನ ಐತಲ್ಲ ಅಲ್ಲಿನ ಅದನ. ಎಲ್ಲಿ ಜ್ಞಾನ ಐತಲ್ಲ ಅಲ್ಲಿನ ಅದನಂದಾನ ಪರಮಾತ್ಮ. ಅದಕ್ಕೆ ಹೇಳ್ಯಾನಲ್ಲ, ಅರ್ಥಾರ್ಥಿ ಜಿಜ್ಞಾಸು ಜ್ಞಾಂಚ ಭರ್ತರ್ಷಭ ಹೇಳಿಲ್ಲ. ಚತುರ್ವಿಧ ಭಜಂತೆ ಮಾಂ ಸುಕೃತಿನೋ ಅರ್ಜುನ ಅರ್ಥಾರ್ಥಿ ಜಿಜ್ಞಾಸು ಜ್ಞಾನಿ ಚ ಭರ್ತರ್ಷಭ.
ಅರ್ಥ ಅರ್ಥಿ ಭಕ್ತರು ಸಂಕಟ ನಿವಾರಣೆ ಮಾಡೋದಕ್ಕಾಗಿ ಒಬ್ಬ ಭಜಿಸ್ತಾನ, ಸಂಪತ್ತನ್ನು ಪಡೆಯಲಿಕ್ಕೆ ಒಬ್ಬ ಭಜಿಸ್ತಾನ, ಜಿಜ್ಞಾಸು ತನ್ನ ಜ್ಞಾನಕ್ಕಾಗಿ ಭಜಿಸ್ತಾನ. ಆದರೆ ನಾನು ಜ್ಞಾನಿಯಲ್ಲಿ ಮಾತ್ರ ಇದ್ದೇನೆ. ಪರಮಾತ್ಮ ಹೇಳ್ಯಾನ, ಪುಣ್ಯಾತ್ಮರೇ, ಇಂಥ ಜ್ಞಾನವನ್ನು ಯಾರು ಹೇಳ್ತಾರಲ್ಲ ಅವ್ರು ಯಾ ಕುಲದವರ ಯಾಕಿರುವಲ್ರಕ್ಕ, ಹೆಣ್ಣಿರುವಲ್ರಕ್ಕ, ಗಂಡಿರುವಲ್ರಕ್ಕ. ಅಕ್ಕ ಮಾದೇವಿ ಹೇಳಿಲ್ಲ, ಮಲೆ ಮುಡಿ ಬಂದೊಡೆ ಹೆಮ್ ನಂಬುವರು, ಮೀಸೆ ಗಡ್ಡ ಬಂದೊಡೆ ಗಂಡೆಂಬುವರು. ಒಳಗಿರುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ವೀರ ವೈರಾಗ್ಯಿನಿ ಚನ್ನ ಮಲ್ಲಿಕಾರ್ಜುನನ ಅರ್ಧಾಂಗಿನಿ ಮಾತನ್ನು ಹೇಳಂದ ಬಳಿಕ ಅವರ ಹೆಣ್ಮಕ್ಳಿರಲಿ, ಗಂಡಸೂರಿರಲಿ, ಯಾವ ಹೊಲ್ಯಾರಿರಲಿ, ತಿರುಕರಿರಲಿ, ಯಾರು ಬೇಕಾದವ್ರು ಇರಲಿ, ಅವರು ಜ್ಞಾನಿ ಇದ್ರಂದ್ರೆ ಆ ಜ್ಞಾನಿ ಕಡೆ ಹೋಗಿ ಉಪದೇಶವನ್ನು ಪಡ್ಯಾಕೇನು ಹರ್ಕತ್ತಿಲ್ಲ, ಹರ್ಕತ್ತಿಲ್ಲ ಪುಣ್ಯಾತ್ಮರೇ. ಇಂಥ ಜ್ಞಾನವನ್ನು ನಾವು ನೀವು ಪಡ್ಕೊಂಡು ಏನು ಮಾಡಬೇಕಾಗೈತೆ ಅಂದ್ರೆ ಮುಕ್ತರಾಗಬೇಕಾಗೈತಿ, ಮತ್ತೇನಿಲ್ಲ. ವಚನಕ್ಕೆ ಭ್ರಷ್ಟ ಆಗಂಗಿಲ್ಲ, ಮುಕ್ತರಾಗಬೇಕಾಗೈತಿ. ಅದರ ಸಲುವಾಗಿ ಈ ರಾಜವಿದ್ಯಾ ರಾಜಗುಹ್ಯಂ ಪವಿತ್ರ ಮಿದಮುತ್ತಮಂ ಪ್ರತ್ಯಕ್ಷವಹಗಮ್ಯಂ ಧರ್ಮಂ ಸೂಸುಕಂ ಕರ್ತುಮವೇಯಂ ಅನ್ನತಕ್ಕಂಥ ಇದು ರಾಜನ ರಾಜವಿದ್ಯಾ ಬ್ರಹ್ಮವಿದ್ಯಾ. ಇದು ಎಲ್ಲರೂ ಇಂಥ ಬ್ರಹ್ಮವಿದ್ಯೆಯನ್ನು ಪಡ್ಕೊಂಡ ನಾವು ನೀವು ಮುಕ್ತರಾಗೋಣ ಅಂಥೇಳಿ ಈ ಎರಡು ತೊದಲ ನುಡಿಗಳನ್ನು ಆ ಸದ್ಗುರುನಾಥನ ಚರಣಕ್ಕರ್ಪಿಸಿ ಮುಗಿಸ್ತಾ ಇದ್ದೇನೆ. ತತ್ಸತ್ಪರ ಬ್ರಹ್ಮಣೇ ನಮಃ.